ಸುಮಾರು ನಾಲ್ಕುನೂರಕ್ಕಿಂತಲೂ ಹೆಚ್ಚು ಕಮ್ಯುನಲ್ ಗುಂಡಾಗಳಿದ್ದಾರೆ.
ವಿಜಯಪುರದ ಒಂದು ಸಾವಿರದ ಏಳ್ನೂರ ಹನ್ನೆರಡು ರೌಡಿಗಳು ಮತ್ತು ನಾಲ್ಕುನೂರಕ್ಕೂ ಹೆಚ್ಚು ಕ್ರಿಮಿನಲ್ ಗೂಂಡಾಗಳಿದ್ದು, ಅವರ ವಿರುದ್ಧ ಸೆಕ್ಯೂರಿಟಿ ಕೇಸ್ ದಾಖಲಿಸಲಾಗಿದೆ.
ಈಗಾಗಲೇ ಅವರ ಮೇಲೆ ನಾವು ಸೆಕ್ಯೂರಿಟಿ ಕೇಸಸ್ಗಳನ್ನು ದಾಖಲು ಮಾಡಿ ಕಾನೂನು ಸುವ್ಯವಸ್ಥೆಗೆ ಬೇಕಾಗುವಂಥ ಶಾಂತಿ ವ್ಯವಸ್ಥೆಯನ್ನು ಕಾಪಾಡಲು ಪೊಲೀಸ್ ಇಲಾಖೆ ಸೂಕ್ತವಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ.
ಇಪ್ಪತ್ತೇಳು ರೌಡಿಗಳನ್ನು ಗಡೀಪಾರಿಗೆ ಆದೇಶ ನೀಡಲಾಗಿದ್ದು, ಎಂಟು ಮಂದಿಯನ್ನು ಈಗಾಗಲೇ ಗಡೀಪಾರು ಮಾಡಲಾಗಿದೆ.
ಈ ಹಿನ್ನೆಲೆಯಲ್ಲಿ ಸುಮಾರು ಇಪ್ಪತ್ತೇಳು ರೌಡಿ ಆಸಾಮಿಗಳನ್ನು ಆಯ್ಕೆ ಮಾಡಿ ಅವರ ಗಡಿಪಾರಿಗೆ ಈಗಾಗಲೇ ಪ್ರಪೋಸಲ್.
ಉಳಿದ ಹತ್ತೊಂಬತ್ತು ರೌಡಿಗಳನ್ನು ವಿಚಾರಣೆ ನಡೆಯುತ್ತಿದೆ. ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ವಿಜಯಪುರ ಜಿಲ್ಲಾ ಎಸ್ ಪಿಯವರಾದ ಲಕ್ಷ್ಮಣ ನಿಂಬರಗಿ ಅವರು ಮಾಧ್ಯಮಕ್ಕೆ ಹೇಳಿಕೆ ನೀಡಿದರು.
ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿರುತ್ತೆ. ಸುಶೀಲ್ ಕಾಳೆ ಅನ್ನುವಂಥ ಒಬ್ಬ rowdy ಶೀಟರ್ನ Murder.
Samaya tv K news, Vijayapura.
ಸುಮಾರು ನಾಲ್ಕುನೂರಕ್ಕಿಂತಲೂ ಹೆಚ್ಚು ಕಮ್ಯುನಲ್ ಗುಂಡಾಗಳಿದ್ದಾರೆ. ಈಗಾಗಲೇ ಅವರ ಮೇಲೆ ನಾವು ಸೆಕ್ಯೂರಿಟಿ ಕೇಸಸ್ಗಳನ್ನ ದಾಖಲು ಮಾಡಿ ಕಾನೂನು ಸುವ್ಯವಸ್ಥೆಗೆ ಬೇಕಾಗುವಂಥ ಶಾಂತಿ ವ್ಯವಸ್ಥೆಯನ್ನು ಕಾಪಾಡಲು ಪೊಲೀಸ್ ಇಲಾಖೆ ಸೂಕ್ತವಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಇಪ್ಪತ್ತೇಳು ರೌಡಿ ಆಸಾಮಿಗಳನ್ನು ಆಯ್ಕೆ ಮಾಡಿ ಅವರ ಗಡಿಪಾರಿಗೆ ಈಗಾಗಲೇ ಪ್ರಪೋಸಲ್. ದಿನಾಂಕ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿರುತ್ತೆ. ಸುಶೀಲ್ ಕಾಳೆ ಅನ್ನುವಂಥ ಒಬ್ಬ ರೌಡಿ ಶೀಟರ್ನ ಮರ್ಡರು ಗಾಂಧಿ ಚೌಕ್ ಮಾರ್ಕೆಟ್ ಏರಿಯಾದಲ್ಲಿ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕ್ರೈಮ್ ನಂಬರ್ ನೂರ ನಲವತ್ತ್ಮೂರು ಬಾರ್ ಇಪ್ಪತ್ತೈದು ಒನ್ not three ಅಡಿಯಲ್ಲಿ ಪ್ರಕರಣ ದಾಖಲಾಗಿ ಒಟ್ಟು ಆರು ಜನ ಆರೋಪಿತರಾದಂತಹ.